ಅಯ್ಯನಪುರ ಶಿವಕುಮಾರ್ ರಾಜಕೀಯ ಲಾಭಕ್ಕಾಗಿ ದಲಿತರನ್ನ ಎತ್ತಿ ಕಟ್ತಾ ಇದ್ದಾರೆ. ಶಿವು ವಿರಾಟ್. ನಾಯಕ ಸಮುದಾಯದ ಪೊಲೀಸ್ ತನಿಖೆ ದಿಕ್ಕು ತಪ್ಪಿಸುತ್ತಿಲ್ಲ. ಕೆಲ್ಲಂಬಳ್ಳಿ ಸೋಮನಾಯಕರ ಬಗ್ಗೆ ಮಾತನಾಡಲು ನಿಮಗ್ಯಾರಿಗೂ ರೈಟ್ಸ್ ಕೊಟ್ಟರು? ಸಂಘಸೇನಾ ಒಬ್ಬ ಪ್ರಚಾರ ಪ್ರಿಯ. ನಾಯಕ ಸಮುದಾಯ ಅಂಬೇಡ್ಕರ್ ಅವರನ್ನ ಎದೆಯಲ್ಲಿಟ್ಟುಕೊಂಡು ಪೂಜಿಸ್ತಾ ಇದೆ. ಅಂಬೇಡ್ಕರ್ ಒಂದು ವರ್ಗಕ್ಕೆ ಸೀಮಿತವಿಲ್ಲ, ಅವರು ರಾಷ್ಟ್ರ ನಾಯಕರು. ಜ್ಯೋತಿ ಗೌಡನಪುರ ಪ್ರಕರಣ ನೈಜ ಆರೋಪಿಗಳನ್ನ ಬಂಧಿಸಲಿ. ಎಸ್ ಚಾಮರಾಜನಗರದಲ್ಲಿ ನಾಯಕ ಸಮುದಾಯದ ಮುಖಂಡರ ವಿರುದ್ಧ ಮಾತನಾಡುವ ಯಾವುದೇ ನೈತಿಕತೆ ಅಯ್ಯನಪುರ ಶಿವಕುಮಾರ್ಗಿಲ್ಲ ಎಂದು ನಾಯಕ ಜನಾಂಗದ ಯುವ ಮುಖಂಡ ಶಿವು ವಿರಾಟ್ ಹೇಳಿದ್ದಾರೆ. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಅಯ್ಯನಪುರ ಶಿವಕುಮಾರ್ ಅವರು ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರಾಗಿದ್ದು ಯಾವ ರೀತಿಯಲ್ಲಿ ಮಾತನಾಡಬೇಕು ಎಂಬುದನ್ನು ತಿಳಿದಿಲ್ಲ. ರಾಜಕೀಯ ಲಾಭಕ್ಕಾಗಿ ನಮ್ಮ ಸಮುದಾಯದ ಮುಖಂಡರ ಬಗ್ಗೆ ಹಗುರವಾಗಿ ಮಾತನಾಡುವುದು ಸರಿಯಲ್ಲ. ಸಮುದಾಯದ ಮುಖಂಡರಲ್ಲಿ ಕೆಲ್ಲಂಬಳ್ಳಿ ಸೋಮನಾಯಕ, ಎಂ ರಾಮಚಂದ್ರ, ಶ್ರೀನಿವಾಸ ನಾಯಕ ವಿರುದ್ಧ ಮಾತನಾಡಲು ಇವರಿಗೆ ರೈಟ್ಸ್ ಕೊಟ್ಟವರು ಯಾರು ಎಂದು ಖಾರವಾಗಿ ಪ್ರಶ್ನೆ ಮಾಡಿದ್ದಾರೆ. ಜ್ಯೋತಿಗೌಡನಪುರದಲ್ಲಿ ಪರಿಶಿಷ್ಟ ಜಾತಿ ಪಂಗಡ ಸಮುದಾಯದವರು ಅನ್ಯೋನ್ಯವಾಗಿದ್ದಾರೆ. ಪೊಲೀಸ್ ಇಲಾಖೆ ತನಿಖೆ ನಡೆಸ್ತಾ ಇದ್ದು, ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ನಾಯಕ ಸಮುದಾಯವನ್ನ ಅವಹೇಳನ ಮಾಡಿದ್ದಾರೆ. ಜ್ಯೋತಿಗೌಡನಪುರದಲ್ಲಿ ನಡೆದಿರುವ ಅಂಬೇಡ್ಕರ್ ಬುದ್ಧ ಪ್ರತಿಮೆ ಧ್ವಂಸ ಪ್ರಕರಣದಲ್ಲಿ ನೈಜ ಅಪರಾಧಿಗಳನ್ನ ಬಂಧಿಸುವಂತೆ ನಾಯಕ ಸಮುದಾಯ ತಮ್ಮ ಮೇಲೆ ಬಂದಿರುವ ಕಳಂಕವನ್ನ ತೊಡೆದು ಹಾಕಲು ಶಾಂತಿಯುತವಾಗಿ ಬೃಹತ್ ಪ್ರತಿಭಟನೆ ಮಾಡಿದೆ. ಆದರೆ ಅಯ್ಯನಪುರ ಶಿವಕುಮಾರ್ ನಾಯಕ ಸಮುದಾಯ ಬೃಹತ್ ಪ್ರತಿಭಟನೆ ಮಾಡಿದೆ, ಅದಕ್ಕೆ ಯಾರೂ ಹೆದರಬೇಕಿಲ್ಲ, ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡುವುದು ನಮಗೂ ಬರುತ್ತದೆ ಎಂದು ಹೇಳುವ ಮೂಲಕ ನಾಯಕ ಸಮುದಾಯವನ್ನು ಅಪಹಾಸ್ಯ ಮಾಡಿದ್ದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಮುದಾಯಗಳ ನಡುವಿನ ಸಾಮರಸ್ಯ ಹಾಳು ಮಾಡಲು ಹೊರಟಿದ್ದಾರೆ. ಅಲ್ಲದೆ ನಮ್ಮ ಸಮುದಾಯವೂ ಕೂಡ ಮುಂದಿನ ದಿನಗಳಲ್ಲಿ ಲಕ್ಷಾಂತರ ಮಂದಿ ಸೇರಿ ಪ್ರತಿಭಟನೆ ಮಾಡುವುದಾಗಿ ಹೇಳಿದ್ದಾರೆ. ಮಾಡಲಿ, ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ನಾವು ಕೂಡ ಸಣ್ಣ ಪ್ರಮಾಣದಲ್ಲಿ ಹೋರಾಟ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡುತ್ತೇವೆ ಎಂದರು. ಪ್ರಚಾರ ಪ್ರಿಯ ಸಂಘಸೇನಾ. ಇತ್ತೀಚೆಗೆ ಸಂಘಸೇನಾ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಆರ್ಎಸ್ಎಸ್ ಬಿಜೆಪಿ ಮನುವಾದಿಗಳ ಕುತಂತ್ರದಿಂದ ಅಂಬೇಡ್ಕರ್ ಬುದ್ಧನಿಗೆ ಅಪಮಾನವಾಗಿದೆ ಎಂದು ಹೇಳಿಕೆ ನೀಡಿದ್ದಾರೆ. ನಾಯಕ ಜನಾಂಗಕ್ಕೂ ಬಿಜೆಪಿ ಆರ್ಎಸ್ಎಸ್ಗೂ ಬ್ರಾಹ್ಮಣರಿಗೂ ಏನು ಸಂಬಂಧ ಇದೆ? ಮಾಹಿತಿ ಕೊರತೆಯಿಂದ ಸಂಘಸೇನಾ ಹೊಂಗನೂರು ಅಂಬೇಡ್ಕರ್ ಅಪಮಾನ ಪ್ರಕರಣವನ್ನ ಬಾಲನಾಯಕ ಮಾಡಿದ್ದಾನೆ ಎಂದು ಹೇಳಿದ್ದಾರೆ. ಅಲ್ಲದೆ ಹರದನಹಳ್ಳಿ ಗ್ರಾಮದ ದೇವಸ್ಥಾನವೊಂದರಲ್ಲಿ ಶಸ್ತ್ರಾಭ್ಯಾಸ ನಡೆಯುತ್ತದೆ ಎಂದು ಹೇಳಿಕೆ ನೀಡಿದ್ದಾರೆ. ಪ್ರಚಾರಕ್ಕಾಗಿ ಏನು ಬೇಕಾದರೂ ಹೇಳಿಕೆ ನೀಡ್ತಾರೆ, ಇವರೊಬ್ಬ ಪ್ರಚಾರ ಪ್ರಿಯ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಲಿಂಗನಾಯಕ, ಬಸವಣ್ಣ, ನಾಗೇಂದ್ರ, ಪ್ರದೀಪ್, ವೆಂಕಟೇಶ್, ರವಿ ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, prajapower TV, ಚಾಮರಾಜನಗರ.
ಅವನಿಗೆ ನೀನು ಒಕ್ಕೋ ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ಟು ಮಾಡಿದಾಗ ಪೊಲೀಸ್ ಇಲಾಖೆಯವರು ಆಗ ಒಂದು ನಮ್ಮ ಗಮನಕ್ಕೆ ಬಂದು ನಮ್ಮ ಜನಾಂಗದ ಮುಖಂಡರುಗಳ ಜೊತೆ ಹೋಗಿ ನಾವು ಸಹ ರಾಮಸಮುದ್ರ ಸ್ಟೇಷನಲ್ಲಿ ಹೋಗಿ ನಾವು ವಿಚಾರ ತಗೊಂಡಾಗ ಅಲ್ಲಿ ಎಲ್ಲೋ ಒಂದು ಕಡೆ ಇದು ನಮ್ಮ ಜನಾಂಗದ ಮೇಲೆ ನಡೀತಿರುವಂಥ ಒಂದು ಷಡ್ಯಂತ್ರ ಪಿತೂರಿ ಅನ್ನೋದು ನಮಗೆ ಭಾಸವಾಯಿತು. ಯಾಕೋ ಈ ತನಿಖೆ ಬೇರೆ ತರ ತಿರುವು ಪಡೀತದೆ, ಹಳ್ಳ ಹಿಡಿತದೆ ಅನ್ನೋದೊಂದು ನಮ್ಮ ಗಮನಕ್ಕೆ ಬಂದಾಗ ನಾವೇನ್ ಮಾಡ್ತೀವಿ, ನಾನು ಸಹ ಸೋಷಿಯಲ್ ಮೀಡಿಯಾದಲ್ಲೂ ಸಹ ಧ್ವನಿ ಎತ್ತಿದೆ, ಆ ವಿಚಾರವಾಗಿ ಖಂಡಿಸಿದ್ದೀನಿ. ತದನಂತರ ಈ ಒಂದು ಕಳಂಕವನ್ನ ಹೋಗಲಾಡಿಸಬೇಕು ಅಂತ ನಮ್ಮ ಜನಾಂಗದ ಮುಖಂಡರುಗಳು ಶಕ್ತಿ ಪ್ರದರ್ಶನವನ್ನ ಕಳೆದ ದಿನಗಳಲ್ಲಿ ಮಾಡಿದ್ವಿ. ಸಾವಿರಾರು ಸಹಸ್ರ ಸಂಖ್ಯೆಯಲ್ಲಿ ಬಂದು ಶಕ್ತಿ ಪ್ರದರ್ಶನವನ್ನ ಮಾಡಿ ಯಾವುದೇ ಒಬ್ಬ ಸಮುದಾಯ, ಯಾವುದೇ ಒಬ್ಬ ಕೋಮು, ಯಾವುದೇ ಒಬ್ಬ ಧರ್ಮ ಆಗಿರೋಂಥ ವ್ಯಕ್ತಿಯಾದ್ರೂ ಸಹ ಅವನಿಗೆ ಮಹಾಘೋರ ಶಿಕ್ಷೆಯನ್ನು ಕೊಡಿ. ನಾವು ಯಾವುದೂ ಸಹ ದಲಿತ ವಿರೋಧಿ ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಗಿದ್ದೇವೆ ಅನ್ನೋ ಒಂದು ವಿಚಾರವನ್ನ ಏನು ಮಾರಿಗುಡಿ ಮುಂಭಾಗದಿಂದ ಜಿಲ್ಲಾಧಿಕಾರಿ ಕಚೇರಿಯ ತನಕನೂ ಸಹ ನಾವು ಎಲ್ಲ ಪ್ರತಿಭಟನೆಯನ್ನು ಮಾಡಿ, ಆ ಪ್ರತಿಭಟನೆಯಲ್ಲೂ ಸಹ ಸ್ಲೋಗನ್ ಹೆಂಗಿತ್ತು ಅಂದ್ರೆ, ನಾವು ದಲಿತ ವಿರೋಧಿ ಅಲ್ಲ, ನೈಜ ಕಿಡಿಗೇಡಿಗಳನ್ನು ಬಂಧಿಸಿ, ಅಪಮಾನ ಮಾಡಿದಂಥ ಕಿಡಿಗೇಡಿಗಳನ್ನು ಬಂಧಿಸಿ ಅನ್ನೋದು ಬಿಟ್ಕೊಂಡ್ರೆ ಬೇರೆ ಏನೂ ಇಲ್ಲ. ಅದಾದ್ಮೇಲೆ ಏನು ದಿಕ್ತಪ್ಪಿಸಂತ ಒಂದು ಕೆಲಸವನ್ನ ಒಬ್ಬ ಅವಿವೇಕಿ ಇದ್ದಾನೆ. ಆ ಅವಿವೇಕಿ ಪ್ರೆಸ್ ಮೀಟ್ ಮಾಡಿದ್ದಾನೆ. ಅವನಿಂದ ಯಾರು ಪ್ರೆಸ್ ಮೀಟ್ ಮಾಡೋದಕ್ಕೆ ಹಿಡಿತಾ ಇತ್ತು, ಅವ್ರ ಆದೇಶ ಇತ್ತು ಅಂತ ನಮಗೆ ಗೊತ್ತಿದೆ. ಸೊ ಅದು ಸಮಯ ಬಂದಾಗ ನಾನು ಹೇಳ್ತೇನೆ. ಆ ಒಬ್ಬ ಅವಿವೇಕಿ, ಅವನಿಗೆ ಚಾಮರಾಜನಗರದ ಟೌನಲ್ಲೂ ಸಹ ಅವನಿಗೆ ಮಾನ್ಯತೆ ಇಲ್ಲ, ಅವನಿಗೆ ಬೆಂಬಲ ಇಲ್ಲ. ಅವನೊಬ್ಬ ಪ್ರಚಾರದ ಪ್ರಿಯ. ಅಲ್ಲಿ ಅವನ ವ್ಯಕ್ತಿತ್ವ ಹೇಳ್ಬೇಕು ಅಂದ್ರೆ ಅವನ ಹೆಸರು ಬೇರೆ ಏನಲ್ಲ, ಶಿವಕುಮಾರ್ ಅಂತ. ಅವನೊಬ್ಬ ಮಾನಸಿಕ ಅಸ್ವಸ್ಥ. ಆ ಮಾನಸಿಕ ಅಸ್ವಸ್ಥ ಏನಾಗ್ಬಿಟ್ಟಿದ್ದಾನೆ, ಅವನಿಗೆ ನಿಮ್ಮನ್ಸಲ್ಲಿ ಅವನಿಗೆ ಟ್ರೀಟ್ಮೆಂಟ್ ಕೊಡ್ಬೇಕು. ಆ ವ್ಯಕ್ತಿ ಹೆಂಗಾಗ್ಬಿಟ್ಟಿದ್ದಾನೆ ಅಂದ್ರೆ, ಅವನು ಒಂದ್ ರೀತಿಯಲ್ಲಿ ಹುಚ್ಚ. ಪ್ರಚಾರಕ್ಕೋಸ್ಕರ ಸ್ಥಳೀಯ ದಲಿತ ಹಿರಿಯ ನಾಯಕರನ್ನ ಷಡ್ಯಂತ್ರ ರೂಪಿಸಿ, ಕುತಂತ್ರ ರೂಪಿಸಿ, ಅವರನ್ನ ಮೂಲೆಗೆ ತಳ್ಳಿ ಇವನು ಮುನ್ನೆಲೆ ಬಂದು ಮುಂಚೂಣಿ ನಾಯಕನಾಗಬೇಕು ಅನ್ನೋ ಒಂದು ಅವನಲ್ಲಿ ಭಾವನೆ. ಸೊ ಅದು ಒಂದು. ಇನ್ನೂ ಒಂದು, ಇತ್ತೀಚಿನ ದಿನಗಳಲ್ಲಿ ಗವಾಯಿ ಅವರಿಗೆ ಸುವ್ಯವಸ್ಥೆ ವಿಚಾರದಲ್ಲೂ ಸಹ ನಾನು ಸಹ ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡ್ಬಿಟ್ಟು ಹೋದೆ. ಅಸಹಾಯಕರ ವಿರುದ್ಧ, ಅಸಹಾಯಕರ ಪರವಾಗಿ ಧ್ವನಿ ಎತ್ತಿದೆ ನಾನು. ಯಾಕೆ ಅಂದ್ರೆ ಈ ರೀತಿಯ ಒಂದು ಅಂಬೇಡ್ಕರ್ ಕೊಟ್ಟರ ಒಂದು ಮೀಸಲಾತಿಯನ್ನ ದುರ್ಬಳಕೆ ಮಾಡ್ಕೋತಾರೆ ಅನ್ನೋ ಉದ್ದೇಶದಿಂದ ಮಾಡ್ಕೋಬಾರದು. ಅವರ ಆದರ್ಶವನ್ನು ಪಾಲಿಸಬೇಕು. ಸಾಮಾಜಿಕ ನ್ಯಾಯಕ್ಕೋಸ್ಕರ ಆ ವ್ಯಕ್ತಿಯನ್ನ ಅವ್ರಿಗೆ ಮಾಡಿದಂತ ಅನ್ಯಾಯ ಬಲವಂತವಾಗಿ ಅವನ ಒಂದು ಫಲವಂತ ಜ್ಯೂಸ್ ಮಾಲೀಕರಿಗೆ ಥಳಿಸಿ ಅಪಮಾನ ಮಾಡಿ ಹೊಡೆದು ಬಲವಂತವಾಗಿ ಅವನ್ನ ಜ್ಯೂಸ್ ಅಂಗಡಿಯನ್ನ ಮುಚ್ಚಿಸ್ದ.
ಮುಚ್ಚಿಸಾದ್ಮೇಲೂ ಸಹ ಅವನು ಕಂಪ್ಲೇಂಟ್ ಕೊಡಕ್ಕೆ ಅಂದ್ರೆ ಪೊಲೀಸ್ ಇಲಾಖೆಯವರು ಯಾರ ಒತ್ತಡಕ್ಕೋ ಸ್ವಯಂ ಪ್ರೇರಿತವಾಗಿ ಕಂಪ್ಲೇಂಟ್ ತಗೊಂಡಿತ್ತು. ಅವ್ರು ತಗೊಂಡಿಲ್ಲ. ಅವರು ಯಾಕೆ ತಗೊಂಡಿಲ್ಲ ಅಂದ್ರೆ ಅವ್ರು ಗೊತ್ತಿಲ್ಲ, ಯಾರು ಈ ಒತ್ತಡದಿಂದ ಅವ್ರು ತಗೊಂಡಿಲ್ಲ, ಯಾರು ಹಿಡಿತದಿಂದ ತಗೊಂಡಿಲ್ವೋ, ಯಾರ ಪ್ರೆಷರ್ ತಗೊಂಡಿಲ್ಲ ನಮ್ಗೆ ಗೊತ್ತಿಲ್ಲ. ಆಮೇಲೆ ಆ ವ್ಯಕ್ತಿ ಕಂಪ್ಲೇಂಟ್ ಕೊಡಕ್ಕೆ ಅಂತ ಹೋದಾಗ ಒಂದಷ್ಟು ಜನ ಹೋಗಿ ಸ್ಟೇಷನ್ ಅಲ್ಲೇ ಒಂದು 100 ಜನ ಗಂಟೆ ಹೋಗಿದಾರಂತೆ. ನಿನಗೆ ಕೊಲೆ ಮಾಡ್ತೀನಿ, ಅಟ್ರಾಸಿಟಿ ಕೇಸ್ ಕೊಡ್ತೀನಿ, ಸಿಕ್ಕಾಪಟ್ಟೆ ಬೆದರಿಕೆಗಳನ್ನ ಕೊಟ್ಟಿದ್ದಾರೆ. ಆ ಮಾನಸಿಕ ಅಸ್ವಸ್ಥ ಏನೋ ಸಾಮರಸ್ಯನ ಹಾಳು ಮಾಡ್ಬೇಕು ಅಂತ ಹಾಕೊಂಡಿದ್ದೀನ, ಸೋದರ ಭಾತೃತ್ವ ನಾವು ಒಂದ್ ಮಾಡ್ಬೇಕು ಅನ್ಕೊಂಡಿದ್ದೀನ ಅನ್ನೋದು ನನ್ಗೆ ಗೊತ್ತಾಗ್ತಿಲ್ಲ ನಮ್ಗೆ. ಅವನ ರಾಜಕೀಯ ದುರಾಸೆಗೆ ದಲಿತರನ್ನ ಎತ್ಕೊಳ್ತಾ ಇರೋದು ಒಂಥರ ಈ ಒಂದು ದುರಾಸೆ ಅಂದ್ರೆ ತಪ್ಪಾಗೋದಿಲ್ಲ. ಆ ವ್ಯಕ್ತಿ ನಿಜವಾಗ್ಲೂ ಅವನ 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 ವ್ಯಕ್ತಿತ್ವ ನೋಡ್ತಾರೆ ಇತ್ತೀಚಿನ ದಿನಗಳಲ್ಲಿ ಅವನಿಗೆ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ, ನಿಮ್ಹಾನ್ಸ್ಗೆ ಅವಶ್ಯಕತೆ ಇದೆ ಅವನಿಗೆ. ಏನ್ ಮಾಡ್ಬೇಕು ಅಂತ ಹೇಳಿದ್ದೀನಿ ನಾನು, ನಾವು ಎಂದೂ ಸಹ ನಾಯಕ ಜನಾಂಗ ದಲಿತ ವಿರೋಧಿ ಅಲ್ಲ. ಯಾಕೆ ನೀವು ಈ ತರ ಬಿಂಬಿಸ್ತಿದ್ದೀರಾ ಶಿವಕುಮಾರ್ ಅವರೇ? ಸಾಮರಸ್ಯ ಮಾಡ್ಬೇಕು ಅಂತ ಇದೆಯಪ್ಪ ನೀನು, ನಾಯಕ ಜನಾಂಗ ದಲಿತ ಜನಾಂಗ ತಂದು ಮಾಡ್ಬೇಕು ಅಂತ ಇದೆಯಪ್ಪ ನೀನು, ಇದೆಲ್ಲ ಬಿಟ್ಬಿಡಪ್ಪ ನೀನು, ನಿನ್ನ ವ್ಯಕ್ತಿತ್ವ ಎಲ್ಲರಿಗೂ ಗೊತ್ತಿದೆ. ಮಾತು ಮಾತಿಗೂ ಯಾಕಪ್ಪ ಇತ್ತೀಚಿನ ದಿನಗಳಲ್ಲಿ ನೀನು ಸಹ ಇದ್ದಿಲ್ಲಪ್ಪ ಬಿಜೆಪಿ, ಈಗ ಹೋಗ್ಬಿಟ್ಟು ಬಿಜೆಪಿ ಮಾಡಿಸಿದ್ದಾರೆ, RSS ಮಾಡಿಸಿದ್ದಾರೆ, ನೀನು ತಿಂದಲ್ಲಪ್ಪ ದುಡ್ಡಲ್ಲಿ ಬಿಜೆಪಿ ಹತ್ರ ಈಸ್ಕೊಂಡು ಮರ್ತ್ಬಿಟ್ಟೆ ನೀನು. ಅದು ಒಂದು ಅವನಿಗೆ ಎಚ್ಚರಿಕೆ ಕೊಡ್ತೇನೆ, ಎಚ್ಚರಿಕೆ ಕೊಡ್ತೇನೆ ಶಿವಕುಮಾರ್. ಇನ್ನು ನನ್ನ ಸಮುದಾಯದ ನಾಯಕರ ಬಗ್ಗೆ, ಸೋಮ ನಾಯಕರ ಬಗ್ಗೆ ಆಗ್ಲಿ, ರಾಮಚಂದ್ರ ಬಗ್ಗೆ ಆಗ್ಲಿ, ಶ್ರೀನಿವಾಸ ನಾಯಕರ ಬಗ್ಗೆ ಆಗ್ಲಿ ಮಾತಾಡಬೇಕಂದ್ರೆ ಎಚ್ಚರಿಕೆಯಿಂದ ಮಾತಾಡ್ಬೇಕು ನೀನು. ಏನ್ ತಿಳ್ಕೊಂಡಿದ್ದೆ ನೀನು ನಮ್ಮ ಸಮುದಾಯನ? ಅವರು ನಮ್ಮ ಸಮುದಾಯಕ್ಕೆ 30-45 ವರ್ಷದ ಹೋರಾಟದ ಫಲ ಅವರು ನಾಯಕರಾಗಿ ಕಾರಣ. ಅವ್ರನ್ನ ಗುರುತಿಸಿರೋದು ಅವರ ಒಂದು 30-40 ವರ್ಷದ ಹೋರಾಟದ ಆಗಿರೋ ಉದ್ದೇಶ ಬಿಟ್ಟರೆ ಬೇರೆ ಏನು ಅಲ್ಲ ಅಲ್ಲಿ. ಅಂತ ವ್ಯಕ್ತಿನ ನೀವು ಹಗುರವಾಗಿ ಮಾತಾಡ್ತಿರಲ್ರಿ, ಇಡೀ ನಾಯಕ ಸಮುದಾಯ ಖಂಡಿಸುತ್ತಾರೆ. ಮಹಾ ತಪ್ಪು ಇದು. ಎಚ್ಚರಿಕೆಯಿಂದ ಮಾತಾಡಿ, ನಾಲ್ಗೆ ಬಿಗಿಡ್ ಮಾತಾಡಬೇಕು ನೀವು. ಈ ತರ ಒಬ್ಬ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾದವರು ಇತರ ವ್ಯಕ್ತಿಗಳಿಗೆ ಮಾದರಿ ಆಗ್ಬೇಕಂತ ವ್ಯಕ್ತಿ ನೀವು. ಸೊ ನೀವು ಆತರ ಮಾಡಿಲ್ಲ ನೀವು.
ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ನೀವು? ಸಾಮರಸ್ಯ ಹಾಳು ಮಾಡ್ಬೇಕು ಅನ್ಕೊಂಡಿದ್ದೀರಾ? ಎತ್ಕಟ್ಬೇಕು ಅನ್ಕೊಂಡಿದ್ದೀರಾ? ಅಲ್ಲಪ್ಪ, ನಾವು ಸೋಮನಾಯಕರನ್ನ ನಾವು ನಿರ್ಲಕ್ಷ್ಯ ಮಾಡ್ತೀವೋ, ಪುರಸ್ಕಾರ ಮಾಡ್ತೀವೋ, ಎತ್ತಿ ಮೆರೆಸ್ತೀವೋ, ಅದು ನನ್ನ ಕುಟುಂಬ, ನಮ್ಮ ಜನಾಂಗದ ಕೇಳ್ಬೇಕು ಅದನ್ನ. ನೀನ್ ಯಾರಪ್ಪ ಪ್ರಶ್ನೆ ಮಾಡೋದಕ್ಕೆ? ಮಹಾತ್ಮ ಕೇಳ್ತೀಯ, ಮಾಡಿ 1 ಲಕ್ಷ ಸೇರಿಸ್ತೀವಿ ನಾವೇ. ಸೇರ್ಸಪ್ಪ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ನೀನು? 1 ಲಕ್ಷ ಜನ ಸೇರಿಸ್ಬಿಟ್ಟು ನೀನು 1 ಲಕ್ಷ ಸೇರಿ ನಾವು 10 ಪಟ್ಟು ಸೇರಿಸೋಂತ ಕೆಪಾಸಿಟಿ ನಮ್ಗಿದೆ. ನಾವು ಕರೆಯದೆ ಬಂದಿರೋದು, ನಮ್ಮ ಆಹ್ವಾನವನ್ನು ಕೊಡದೆ ಬಂದಿರೋದು. ಎಲ್ಲಿಂದ ಧಾರವಾಡದಿಂದ ಬಂದಿದ್ದಾರೆ, ತಮಿಳುನಾಡಿಂದ ಬಂದಿದ್ದಾರೆ. ನಾವ್ ಎಂದೂ ಸಹ ಆಹ್ವಾನ ಕೊಟ್ಟಿಲ್ಲ. ಹಿಂಗ ಒಂದು ಪ್ರತಿಭಟನೆ ಮಾಡಬೇಕು ಅಂತಂದಾಗ ಸ್ವಯಂ ಪ್ರೇರಿತ ಬಂದಿರೋದು. ನಾ ಯಾವ್ದೋ ಒಂದು ಆಸೆಗೋ ಇನ್ಯಾವುದಕ್ಕೋ ಬಂದಿಲ್ಲ ಅವರು. ಜಾತಿಗೆ ಎಲ್ಲಾ ಕಡೆನೂ ಆಗ್ತದೆ, ಅವ್ರವರೇ ಮಾಡ್ತಾರೆ. ನಮ್ಮ ನಾಯಕ ಸಮುದಾಯನ ಗುರಿಯಾಗಿಸ್ತಿದ್ದಾರೆ. ಇನ್ನೊಬ್ರು ಅವ್ರ ಜೊತೆ ಇನ್ನೊಬ್ರು ಇದ್ರು, ಸೋಮಶೇಖರ್ ಅಂತ. ಆ ವ್ಯಕ್ತಿ ಬಗ್ಗೆನೂ ಒಂಚೂರು ವಿಚಾರ ಮಾತಾಡಬೇಕು. ಮಹಾತ್ಮತಿಗೂ ನೀವು ಇತ್ತೀಚಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಬರ್ತದೆ ನಿನ್ ಬಾಯಿ. ಹೌದಪ್ಪ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಬರ್ತದೆ, ಬರದೇ ಏನು? ಸಾಮಾಜಿಕ ನ್ಯಾಯ ಕೊಟ್ಟಿದ್ದಾರೆ, ಸಮಾಜವನ್ನು ನಿರ್ಮಾಣ ಮಾಡಿದ್ದಾರೆ, ತುಳಿತಕ್ಕೆ ಒಳಗಾದ ಸಮುದಾಯಕ್ಕೆ ಅವರು ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ. ಮೀಸಲಾತಿ ಅಡಿಯಲ್ಲಿ ನಮ್ಗೆ ಒಂದು ಅವರ ಋಣದಲ್ಲಿ ನಾವು ಬದುಕ್ತಾ ಇದೀವಪ್ಪ. ನಾವು ತಪ್ಪೇನಿದೆ? ನಿಮ್ ತರ ಪ್ಲೇ ಕಾರ್ಡ್ ಮಾಡ್ಕೊಂಡಿಲ್ಲ ನಾವು, ದುಡ್ಡು ವಸೂಲಿನೂ ಮಾಡಿಲ್ಲಪ್ಪ ನಾವು. ಯಾವತ್ತು ಮೀಸಲಾತಿ ಕೊಟ್ಟರು ಕೊಡದೇ ಇರೋ ಅಂತ ಉದ್ದೇಶಕ್ಕೋಸ್ಕರ ನಾವು ಇದನ್ನೆಲ್ಲ. ಅಂಬೇಡ್ಕರ್ ಅವರು ಈ ದೇಶಕ್ಕೆ ದಲಿತರಿಗೆ ಮಾತ್ರ ಸೀಮಿತವಾಗಿದ್ದಂತೆ ವ್ಯಕ್ತಿ ಅಲ್ಲ ಅವರು. ಯಾರು ಹೇಳಿದ್ರು ನಿಮ್ಗೆ ದಲಿತರಿಗೆ ಸೀಮಿತವಾದವರು ಅಂತ? ಇಡೀ ಅವರು ಒಬ್ಬ ಮಹಾನ್ ನಾಯಕ, ಇಡೀ ರಾಷ್ಟ್ರಕ್ಕೆ ಅವರು ಸೀಮಿತವಾದಂತ ವ್ಯಕ್ತಿ. ಒಂದು ದಲಿತ ಬರ್ಬೇಕು ಅಥವಾ ಇನ್ನೊಂದು ಬರ್ಬೇಕು ಅಲ್ಲ, ಎಲ್ಲ ಆಯಾ ಮೂಲ ಪುರುಷರುಗಳು ಒಂದೇ ಜಾತಿ ಒಂದೇ ಧರ್ಮಕ್ಕೆ ಸೀಮಿತಂತ ವ್ಯಕ್ತಿಗಳಲ್ಲ. ಶಿವಕುಮಾರ್, ಸೋಮಶೇಖರ್ ಎಚ್ಚರಿಕೆಯಿಂದ ಮಾತಾಡಬೇಕು. ಬದುಕುಪ್ಪೆ ವಿಚಾರಕ್ಕೆ ಬರೋಣ. ಬದುಕುಪ್ಪೆಯಲ್ಲಿ ಏನು ಇತ್ತೀಚಿನ ದಿನಗಳು ಅದು ಒಂದು ವಿಚಾರಗಳು ಬಂತು, ಅದಕ್ಕೊಂದು ಸ್ಪಷ್ಟೀಕರಣ.